ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ನಮ್ಮ ಏನು ತೃತೀಯ ರಂಗ ಅಂತ ಹೇಳ್ತೀವಿ, ತೃತೀಯ ಲಿಂಗ ಜೊತೆಯಲ್ಲಿ LGBT community ಏನಿದೆ, ಅವರ ಒಂದು ವಿಷಯದಲ್ಲಿ ಅವರ ಪರವಾಗಿ ಜಾಗೃತಿಯನ್ನು ಮತ್ತು ಅವರ ಜೀವನದಲ್ಲಿ ಅವರಿಗೆ ಸಮಾನ ಅವಕಾಶಗಳು ಮತ್ತು ನ್ಯಾಯ ಸಿಗುವಂಥದ್ದಕ್ಕೆ ಪ್ರಯತ್ನ ಮಾಡುವಂಥ ಒಂದು ಕಾರ್ಯಕ್ರಮದ ಏನು ಐರವಿ ಸಂಸ್ಥೆಯವರು ಮತ್ತು ಇನ್ನಿತರ ಹಲವಾರು ನಮ್ಮ ಬೆಂಗಳೂರು ಮತ್ತು ಇನ್ನಿತರ ಹಲವಾರು ಸಂಸ್ಥೆಗಳು ಸೇರಿ ಈ LGBTQ ಮ್ಯಾರಥಾನನ್ನು ಕೂಡ ಆಯೋಜನೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಇವತ್ತು ಮಾಡಿದ್ದಾರೆ. ಭಾಳ ಸಂತೋಷ. ವೇದಿಕೆ ಮೇಲೆ ಭಾಳಷ್ಟು ಎಲ್ಲ ಗಣ್ಯರೆಲ್ಲ ಇದ್ದಾರೆ. ಈ ಐರವಿ ಸಂಸ್ಥೆಯ ಅವರು ಕೂಡ ಇಲ್ಲಿ ಹಿರಿಯರು, ಅವರು ಕೂಡ ಬಂದಿದ್ದಾರೆ. ಇನ್ನಿತರ ಅನೇಕ NGOಗಳು ಮತ್ತು ಬೇರೆ ಬೇರೆ ಸಂಸ್ಥೆಯವರು ಇವತ್ತು ಡಾಕ್ಟರ್ ಜಾನ್ ಪಾಲ್ ಸ್ಪರ್ಶ ಆಸ್ಪತ್ರೆಯ ಮುಖ್ಯಸ್ಥರು, ಆಮೇಲೆ ನಮ್ಮ ಮೊಹಮ್ಮದ್ ರಿಯಾಜ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಇನ್ನು ಮಿಸಸ್ ಶ್ರುತಿ ಅವರು ಉಪಸ್ಥಿತರಿದ್ದಾರೆ. ಇನ್ನು ಅನೇಕ ಜನ, ಮಿಸಸ್ ಫಾತಿಮಾ ಮೊಹಮ್ಮದ್ ಅವರು ಮತ್ತು ಇನ್ನು ಹಲವಾರು, ಡಾಕ್ಟರ್ ಸಿದ್ದಪ್ಪ ಮಗಾರ್ ಅವರು, ಡಾಕ್ಟರ್ ರಿಜ್ವಾನ್ ಅವರು ಮತ್ತು ಇನ್ನು ಅನೇಕ ಎಲ್ಲ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮಿಸ್ ಸಯೀದಾ ಕೌಸರ್ ಸಲ್ಮಾ ಅವರು ಕೂಡ ಉಪಸ್ಥಿತರಿದ್ದಾರೆ. ಸೊ ಇವರೆಲ್ಲ ಇವತ್ತು ಬಂದಿರೋದು ಇದೊಂದು ಉದ್ಘಾಟನೆ ಮಾಡೋದಕ್ಕೆ. ಇದರ ಉದ್ದೇಶ ಭಾಳ ಸ್ಪಷ್ಟ ಇದೆ. ನಮ್ಮ ದೇಶದಲ್ಲಿ ಏನು ವಿಶೇಷವಾಗಿ ಏನು LGBTQ community ಇದೆ, ಅದರಲ್ಲಿ ಎಲ್ಲ ಸೇರಿಕೊಳ್ತಾರೆ. ಸಲಿಂಗ ಕಾಮ ಮಾಡುವಂಥ ಜನ ಇರ್ಬೋದು, ಸಲಿಂಗ ಕಾಮಿಗಳಂತ ಏನು ಹೇಳ್ತೀವಿ, ಅಥವಾ ಏನು ತೃತೀಯ ಲಿಂಗ ಅಂತ ಏನು ಹೇಳ್ತೀವಿ, ಅವರೆಲ್ಲರೂ ಕೂಡ ಇದಕ್ಕೆ ಸೇರುವಂಥವ್ರು. ಸೊ ಇದು ಒಂದು ದೊಡ್ಡ ಸಮುದಾಯ. ಆದರೆ ಇವರ ಒಂದು ಆಶೋತ್ತರಗಳೇನಿರ್ತದೆ, ಇವರ ಜೀವನ ನಡೆಸುವಂಥದ್ದಕ್ಕೆ ಆಗುವಂಥ ಸಂದರ್ಭದಲ್ಲಿ ಆಗುವಂಥ ಸಮಸ್ಯೆಗಳೇನಿದೆ, ಅದು ಸಮಾಜ ಇವರನ್ನು ದೂರ ಇಡುವಂಥ ಒಂದು ಪ್ರಯತ್ನ. ಅಂದರೆ ಎಲ್ಲೊಂದು ಕಡೆ ಇದು ಹೊರಗೆ ಬರಬಾರ್ದು ಮತ್ತು ಯಾರು ಇಂಥ ಒಂದು ಈ ಒಂದು ಕಮ್ಯುನಿಟಿಗೆ ಸೇರ್ತಾರೆ ಅವರಿಗೆ ಅದನ್ನು ಹೇಳ್ಕೊಡೋದು ಕೂಡ ಭಾಳ ಕಷ್ಟ ಆಗ್ತದೆ. ನಾವು ಒಂದು ಸಲಿಂಗ ಕಾಮಿ ಅಂತ ಹೇಳ್ಕೊಡೋದು ಕೂಡ ಕಷ್ಟ ಆಗ್ತದೆ. ಯಾಕಂದರೆ ಹೇಳ್ಕೊಂಡ್ರೆ ಎಲ್ಲಿ ಸಮಾಜ ನಮ್ಮನ್ನು ಕೆಟ್ಟದಾಗಿ ನೋಡ್ತದೆ ಅಥವಾ ನಗೆ ಪಾಟ್ಲಿಗೆ ಈಡಾಗ್ತೀವಿ, ಈ ಥರದ ಒಂದು. ಮತ್ತು ಅದಕ್ಕೆ ಸಮಾಜಕ್ಕಿಂತ ಕುಟುಂಬದವರೇ ಅನೇಕ ಸಂದರ್ಭಗಳಲ್ಲಿ ಕುಟುಂಬ ವರ್ಗದವರೇ ಇಂಥ ಒಂದು ಏನು ಮಕ್ಕಳಿರ್ಬೋದು ಅಥವಾ ಈ ಒಂದು ಕಮ್ಯುನಿಟಿಗೆ ಸೇರುವಂಥ ಜನರ ಮೇಲೆ ಅವರು ಕೂಡ ಒಪ್ಕೊಳ್ಳೋದಿಲ್ಲ. ಸೊ ಭಾಳ ಅವ್ರಿಗೆ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಇದೆಲ್ಲ ಸಾಮಾಜಿಕ ಒಂದು ವ್ಯವಸ್ಥೆ ಅಡಿಯಲ್ಲಿ ಅವರಿಗೆ ಅವಕಾಶಗಳು ಸಿಗದೇ ಇರುವಂಥದ್ದು ಆಗಿರೋದ್ರಿಂದ ಇದೆಲ್ಲ ಅವರು ಒತ್ತಡಕ್ಕೆ ಒಳಗಾಗ್ತಾರೆ ಮತ್ತು ಇದರಿಂದ ಭಾಳಷ್ಟು ಸ್ಟ್ರೆಸ್ಸನ್ನು ಕೂಡ ಅನುಭವಿಸ್ತಾರೆ. ಮತ್ತು ಅನೇಕ ಅವರಿಗೆ ಒಂದು ರೀತಿ ತಿರಸ್ಕಾರ ಮಾಡುವಂಥದ್ದು ಅಥವಾ ಅವ್ರ ಬಗ್ಗೆ ಕೆಟ್ಟದಾಗಿ ನೋಡುವಂಥದ್ದು, ಮಾತಾಡೋದು, ಇದೆಲ್ಲ ಆಗ್ತಾ ಇರೋದು. ಅಂದರೆ ಇದೊಂದು ಸೂಕ್ಷ್ಮತೆಗಳು ಬೆಳೆಸ್ಕೋಬೇಕು. ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿ, ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದು ಮಾಡಿ, ಜನರನ್ನ ಇದನ್ನ ಅರ್ಥ ಮಾಡ್ಕೊಳ್ಳುವಂಥ ವ್ಯವಸ್ಥೆಗೆ ತಗೊಂಡ್ಬರ್ಬೇಕು. ನಾವು ಏನೇ ಒತ್ತಡ ತಂದು ಇದನ್ನ ಭಯ ಸೃಷ್ಟಿ ಮಾಡಿ ಮಾಡೋಕ್ಕಾಗಲ್ಲ. ಜನರನ್ನ ನಾವು ಎಜುಕೇಟ್ ಮಾಡಬೇಕು, ಅವರಿಗೆ ತಿಳುವಳಿಕೆ ಮತ್ತು ಒಂದು ಸಹನೀಯತೆಯನ್ನು ಬೆಳೆಸ್ಕೋಬೇಕು. ಹೌದು, ನಮ್ಗೆ ಇಷ್ಟ ಆಗದೆ ಇರ್ಬೋದು. ಈಗ ನಮ್ಮ ಮಗ ಅಥವಾ ಮಗಳು ಈ ರೀತಿ ಆದ್ರೆ ನಮ್ಗೆ ಇಷ್ಟ ಆಗ್ಲೇಬೇಕು ಅಂತ ಹೇಳಕ್ಕಾಗಲ್ಲ. ಆದ್ರೆ ಅದನ್ನ ಸಹಿಸ್ಕೊಳ್ಳುವಂಥ ಶಕ್ತಿ ನಾವು ಪಡ್ಕೋಬೇಕು, ಅದನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಶಕ್ತಿ ನಾವು ಪಡ್ಕೊಳ್ಬೇಕು. ಈಗ ಅದರಲ್ಲೂ ಕೂಡ ಈ ತೃತೀಯ ಲಿಂಗದವರು, ಟ್ರಾನ್ಸ್ಜೆಂಡರ್ಸ್ಗಂತೂ ಬಹುಶಃ ಅತ್ಯಂತ ಒಂದು ಪಾಪ ಆ ಕುಟುಂಬದಲ್ಲಿ ಅವರೆಷ್ಟೋ ಕುಟುಂಬಗಳು ಅವ್ರನ್ನ ಅಕ್ಸೆಪ್ಟೇ ಮಾಡ್ಕೊಳ್ಳೋದು, ಅವ್ರ ಮನೆ ಬಿಟ್ಟು ಹೋಗ್ಲೇಬೇಕಾಗ್ತದೆ, ಮನೇಲಿ ಇರೋಕ್ಕೆ ಆಗೋದಿಲ್ಲ, ಅವ್ರಿಗೆ ಎಜುಕೇಶನ್ ಸಿಗೋದಿಲ್ಲ, ಅವ್ರ ಉದ್ಯೋಗ ಹೋಗೋಕೆ ಆಗೋದಿಲ್ಲ, ಯಾಕಂದ್ರೆ ಫ್ಯಾಮಿಲಿನೇ ಮೊದಲು ಒಪ್ಕೊಳ್ಳೋದಿಲ್ಲ. ಸೊ ಈ ಥರ ಸಮಸ್ಯೆಗಳಿದ್ದಾಗ ನಾವು ಆ ಒಂದು ಪ್ರತಿಯೊಬ್ಬರು ಕೂಡ ಅವರಲ್ಲಿ ಈ ಸೂಕ್ಷ್ಮತೆಗಳನ್ನ ಮತ್ತು ಈ ವಿಷಯದ ಬಗ್ಗೆ ತಿಳ್ಕೊಳ್ಳುವಂಥದ್ದು ಇದಿದೆ. ಇದು ಪ್ರಕೃತಿ ಸೃಷ್ಟಿ ಮಾಡಿರುವಂಥದ್ದು, ಯಾರೋ ಏನೋ ಉದ್ದೇಶಪೂರ್ವಕವಾಗಿ ಯಾರೋ ಆಗಿಲ್ಲ ತಾನೆ, ಯಾರೋ ಒತ್ತಡದಿಂದ ಏನಾಗಿಲ್ಲ ತಾನೆ, ಇದು ಪ್ರಕೃತಿಯ ಸೃಷ್ಟಿ ಅಂತಾನೆ ಹೇಳಬೇಕು. ಸೊ ನೇಚರೇ ಕ್ರಿಯೇಟ್ ಮಾಡಿದಾಗ ನಾವ್ಯಾರು ಅದಕ್ಕೆ ಪ್ರಶ್ನೆ ಮಾಡೋರು, ನಾವ್ಯಾರು ಅದಕ್ಕೆ ಪ್ರಶ್ನೆ ಮಾಡೋರು? ಸೊ ಈ ಥರ ಇದ್ದಾಗ ನಾವು ಅದನ್ನ ಅಕ್ಸೆಪ್ಟೆನ್ಸ್, ಅದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಆಗ್ಬೇಕು. ಅದಕ್ಕೆ ಇವತ್ತು ಅತ್ಯಂತ ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ಐರವಿ ಟ್ರಸ್ಟ್ನವರು ಈ ಒಂದು ಉದ್ಘಾಟನೆ ಮಾಡಿದ್ದಾರೆ. ಈ LGBTQ equality pride ಅಂತ ಹೇಳಿ ಮ್ಯಾರಥಾನ್ ಅನ್ನು ಅವರು ಮಾಡಬೇಕು ಅಂತ. ಆಮೇಲೆ ನಮ್ಮ ಸಮಾಜದಲ್ಲಿ ಮತ್ತು ನಮ್ಮ ಸರ್ಕಾರಗಳಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುವಂಥ ಒಂದು ವಿಷಯ ಆಗಿ ಬರುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಕಾನೂನುಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇವರ ಪರವಾಗಿರುವಂಥದ್ದು, ಇವ್ರಿಗೆ ನ್ಯಾಯ ಕೊಡಿಸುವಂಥ ಕಾನೂನುಗಳನ್ನು ತರುವಂಥದ್ದಕ್ಕೆ ಕೂಡ ಎಲ್ಲ ಪ್ರಯತ್ನಗಳಾಗಬೇಕಾಗ್ತದೆ. ಸೊ ಅದರಿಂದ ಈ ಒಂದು LGBTQ equality pride marathon ಏನಿದೆ ಇದು ಯಶಸ್ವಿಯಾಗಿ ನಡೀಲಿ. ಅವರ ಅದನ್ನು ಆರ್ಗನೈಸರ್ಸ್ ಏನಿದ್ದಾರೆ ಅದನ್ನು ಬಹುಶಃ ನವೆಂಬರ್ ತಿಂಗಳಲ್ಲಿ ಮಾಡಬೇಕು ಅಂತ ಇದ್ದಾರಲ್ಲ, ಮಂತ್ ಆಫ್ ನವೆಂಬರ್ ಮಾಡಬೇಕು ಅಂತ ಇದ್ದಾರೆ. ಸೊ ನವೆಂಬರ್ ತಿಂಗಳಲ್ಲಿ ಆಗಲಿ, ನಾವೇ ನಮ್ಮ ಕಡೆಯಿಂದ ಅದಕ್ಕೆ ಏನೇನು ಸಹಕಾರ ಕೊಡೋಕೆ ಸಾಧ್ಯ ಆಗುತ್ತೆ ಖಂಡಿತವಾಗಿಯೂ ನಾವು ಅವ್ರಿಗೆಲ್ಲ ರೀತಿಯ ಸಹಕಾರ ಕೊಡೋಕೆ ನಾವು ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ನಮ್ಮ ಈ LGBTQ ಕಮ್ಯುನಿಟಿಗೆ ನಮ್ಮ ವಿಶೇಷವಾದಂಥ ಅಭಿನಂದನೆ. ಯಾಕೆಂದ್ರೆ ನೀವು ಧೈರ್ಯವಾಗಿ ಇವತ್ತು ಈ ರೀತಿ ಕಾರ್ಯಕ್ರಮ ಮಾಡುವ ಮುಖಾಂತರ ಧೈರ್ಯವಾಗಿ ನಾವೊಂದು ನಿಮ್ಮ ಕಮ್ಯುನಿಟಿಯನ್ನ ಇನ್ನೂ ಹೆಚ್ಚೆಚ್ಚು ಮಾಡಿಕೊಂಡು ಆ ನಂಬರ್ಸಲ್ಲಿ ಸ್ಟ್ರೆಂತ್ ಸಿಗ್ತದೆ. ಹೆಚ್ಚು ಸಂಖ್ಯೆಯಲ್ಲಿ ನಾವೆಲ್ಲ ಒಂದಾದಾಗ ಅದು ಅದೇ ಒಂದು ಶಕ್ತಿ. ನಾವು ಒಬ್ಬರೇ ಇದ್ದಾಗ ಫೈಟ್ ಹೋರಾಟ ಮಾಡೋಕ್ಕಾಗಲ್ಲ. ಒಂದು 10 ಜನ, 100 ಜನ, 1000 ಜನ, 10,000 ಜನ ಸೇರಿದ್ರೆ ಅವಾಗ ಏನಾಗ್ತದೆ, ಆ ಧ್ವನಿಗೆ ಒಂದು ಶಕ್ತಿ ಬರ್ತದೆ ಮತ್ತು ಅದರ ಮುಖಾಂತರ ಅನೇಕ ಸುಧಾರಣೆಗಳಾಗೋದಕ್ಕೆ, ಬದಲಾವಣೆಗಳಾಗೋದಕ್ಕೆ ಎಲ್ಲ ಕೂಡ ಆಗ್ತದೆ. ಡೆಮೋಕ್ರಸಿಲಿ ಅದು ಬೇಕು, ಸಂಘಟನೆ ಮಾಡುವಂಥದ್ದು ಬೇಕು, ನಮ್ಮ ವಿಷಯನ ಪ್ರತಿಪಾದನೆ ಮಾಡುವಂಥದ್ದು ಬೇಕು, ಹೋರಾಟ ಮಾಡುವಂಥದ್ದು ಬೇಕು. ಅದೆಲ್ಲ ಇದ್ರೇ ಡೆಮೋಕ್ರಸಿಲಿ ಒಂದು ನಮಗೆ ಪ್ರೋಗ್ರೆಸ್ ಆಗೋದಕ್ಕೆ, ಪ್ರಗತಿ ಆಗೋದಕ್ಕೆ ಅವಕಾಶ ಆಗ್ತದೆ. ಸೊ ಆ ಒಂದು ಹೋರಾಟ, ಆ ಒಂದು ಸಂಘಟನೆ ನೀವುಗಳು ಮಾಡಬೇಕು ಅಂತ ನಾನು ಹೇಳಿ, ನಿಮ್ಮ ಜೊತೆಯಲ್ಲಿ ನಾವು ಯಾವತ್ತು ನಾವೆಲ್ಲ ಇರ್ತೀವಿ. ನಮ್ಮ ಇಲಾಖೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಏನೇ ಬೇರೆ ಯಾವುದಾದ್ರೂ ನಿಮ್ಮಿಂದ ನಿಮಗೆ ನಿಮ್ಮ ಒಂದು ಕಮ್ಯುನಿಟಿಗೆ ಆಗಬೇಕಾಗಿರುವಂಥದ್ದು ಏನಾದರೂ ವಿಷಯಗಳಿದ್ರೆ ಖಂಡಿತವಾಗಿಯೂ ನೀವು ನಮಗೆ ಪ್ರಸ್ತಾಪ ಮಾಡಿ, ನಾವು ಅದನ್ನು ಯಾವ ರೀತಿಯಾಗಿ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಖಂಡಿತವಾಗಿಯೂ ಅದನ್ನು ನಾವು ಮುಕ್ತವಾಗಿ ಮಾಡೋದಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ ಅಂತ ಕೂಡ ಮತ್ತೊಮ್ಮೆ ನಿಮಗೆ ಹೇಳಿ, ಇವತ್ತು ಈ ಒಂದು ಕಾರ್ಯಕ್ರಮ ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು. ಇವತ್ತು ಬಂದಿದ್ದಾರೆ, ಅದು ಇನ್ನೂ ಇದಕ್ಕಿಂತ ಹಾಲ್ ಫುಲ್ ಇರಬೇಕು, ಅವಾಗ ಇನ್ನೂ ಒಂದು ಉತ್ಸಾಹ ಬರ್ತದೆ. ಆದರೂ ಏನೇ ಇದ್ರೂ ಒಂದು ಪ್ರಾರಂಭ ಆಗಿದೆ. ಸೊ ಪ್ರಾರಂಭ ನಾವು ಅದಕ್ಕೆ ಅಭಿನಂದನೆ. ಮತ್ತು ಇನ್ನೂ ಈ ಮುಂದಿನ ದಿವಸಗಳಲ್ಲಿ ಈ ಒಂದು ನಿಮ್ಮ ಶಕ್ತಿಯನ್ನ ಇನ್ನೂ ಹೆಚ್ಚು ಮಾಡಿಕೊಂಡು ನಿಮ್ಮ ಹೆಜ್ಜೆಗಳನ್ನು ತಾವು ಇಡಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
We are from Iraivi LGBT Charitable Trust. We are here to prevent and protection cause for next generation. Transgenders and LGBT communities should protect. They should not be as a slave or refugees in the city.
ಬನ್ನಿ.
In our own country, they are being as a refugees without education and job. So we want to prevent them and protect them, at least for next generation, youngsters. We should them give them lot of opportunities to overcome. So we are here to educate and aware, to give awareness between parents and kids, also with the society and LGBT community. So we have to build the bridge. Parents should understand the kids.
ನಮ್ಮ ಏನು ಇರೈವಿ ನಮ್ಮದು LGBTQ trust ನಾವು ಏನು ಓಪನ್ ಮಾಡಿದ್ವಿ ಚಾರಿಟಬಲ್ ಟ್ರಸ್ಟ್ನ, ಈ ಒಂದು ನಮ್ಮ ಕಮ್ಯುನಿಟಿಗೆಲ್ಲ ಗೇ ಕಪಲ್ಸ್ಗಾಗಿರ್ಬೋದು, ಟ್ರಾನ್ಸ್ಮೆನ್ಗಾಗಿರ್ಬೋದು, ಜೆಂಡರ್ ಯಾವುದೇ ನಮ್ಮ ಕಮ್ಯುನಿಟಿ ಟ್ರಾನ್ಸ್ ಕಮ್ಯುನಿಟಿ
ಈ LGBTQ ಅಂತ ಈ ಕನ್ನಡದಲ್ಲಿರೋ ಪೀಪಲ್ಗೆ ಗೊತ್ತಾಗಬೇಕಂತ ಇವು LG Iraivi ಟ್ರಸ್ಟ್ನ ಇಲ್ಲಿ ಓಪನ್ ಮಾಡಿದ್ದೀನಿ.
ಹೌದು ಮಾಡಿದ್ದು ಬೆಂಗಳೂರಲ್ಲಿ ನಾವು ಲಾಂಚ್ ಮಾಡಿದ್ದಾರೆ.
ನಾರ್ಮಲ್ ಪೀಪಲ್, LGBTQ people ಎಲ್ಲ ಒಂದೇ ಈಕ್ವಲ್ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಇಷ್ಟೊಂದು ಈವೆಂಟ್ ನಾವು ಈಗ ಮಾಡಿದ್ದೀನಿ.
ನಾವಿವತ್ತೇನು ಲಾಂಚ್ ಮಾಡ್ತಾ ಇದೀವಿ ನಮ್ಮ ಇರೈವಿ ಫೌಂಡೇಶನ್ನ ಗ್ರ್ಯಾಂಡಾಗಿ ಲಾಂಚ್ ಮಾಡ್ತಾ ಇದೀವಿ. ಏನು ಉದ್ದೇಶ ಅಂತಂದರೆ ಎಜುಕೇಷನ್ ಮತ್ತು ನಮ್ಮ ಮಂಗಳಮುಖಿ ನಮ್ಮ ಒಂದು ಟ್ರಾನ್ಸ್ ಕಮ್ಯುನಿಟಿಗೆ, ಟ್ರಾನ್ಸ್ ಎಲ್ಲ LGBT ಕಮ್ಯುನಿಟಿಗಳಿಗೂ ಒಂದು ಉದ್ಯೋಗ ಸಿಗಬೇಕು ಅನ್ನೋ ಒಂದು ಇದಕ್ಕೆ, ಮತ್ತು ಚೈಲ್ಡ್ ಅಬ್ಯೂಸ್ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಕೂಡ ನಾವೆಲ್ಲನೂ ಅವೇರ್ನೆಸ್ ಕೊಡಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಮತ್ತು ಮುಖ್ಯವಾಗಿ ಇದು ಏನೋ ಈಗ ನಾವು ಇದು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಇಲ್ಲಿ ನಾರ್ಮಲ್ ಪೀಪಲ್, LGBT people ಎಲ್ಲ ಸೇರಿಸಿ ಒಂದಾಗಿ ಒಂದು ಮಾರಥಾನ್ ಕನೆಕ್ಟ್ ಮಾಡ್ತೀನಿ ನಾವು ಇಲ್ಲಿ. ಆ ಮಾರಥಾನಲ್ಲಿ ಟ್ರಾನ್ಸ್ಜೆಂಡರ್ಸು, ಗೇ, ಲೆಸ್ಬಿಯನ್, LGBTQ ಅಲ್ಲಿ ಯಾವ ಯಾವ ಇದು ಬರುತ್ತೆ ಎಲ್ಲ, ಮತ್ತು ನಾರ್ಮಲ್ ಪೀಪಲ್, ಬೈಸೆಕ್ಸುವಲ್ ಎಲ್ಲ ಒಂದು ಸೇರಿಸಿ ಮಾರಥಾನ ನಾವು ಕನೆಕ್ಟ್ ಮಾಡಿಕೊಂಡಿದ್ದೀನಿ. Please welcome all.
November 9 ನಾವೆಲ್ಲ ಏನು ಅನ್ಕೊಂಡಿದ್ದೀವಿ, ಇನ್ನೂ ದೊಡ್ಡ ಮಟ್ಟವಾಗಿ 10,000 ಪೀಪಲ್ ನಮ್ಮ ಕಮ್ಯುನಿಟಿ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ನಾವು ಒಂದು ಒಗ್ಗೂಟಿ ನಾವು ಇದೊಂದು ಮಾತನ್ನ ನಾವು ಇದು ಮಾಡಬೇಕು ಅಂತ ಇದು ಮಾಡ್ತಾ ಇದೀವಿ. ಅಂದರೆ ಪ್ರೈಡ್ನ ನಾವು ಅದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಬಟ್ ಏನು ಮೆಸೇಜ್ ಅಂತಂದರೆ, ನಮ್ಮ ಕಮ್ಯುನಿಟಿಗಳಿಗೆ ಎಲ್ಲೆಲ್ಲಿ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ, ಅವ್ರಿಗೆಲ್ಲ ದೌರ್ಜನ್ಯಗಳಾಗ್ತಾ ಇದೆ, ಅವ್ರಿಗೆಲ್ಲ ನಾವು ಇರೈವಿ ಟೀಮ್ ನಮ್ಮ ಏನಿದೆ, ನಾವು ಇರೈವಿ ಟೀಮ್ ಆಗಿ ಏನಿದ್ದೀವಿ ನಾವು ಅವ್ರಿಗೆ ಒಂದು ಏನೋ ಒಂದು ಸೊಲ್ಯೂಷನ್ ಕೊಡಬೇಕು. ಅವ್ರಿಗೊಂದು ಮುಂದಿನ ಫ್ಯೂಚರ್ಗೆ ಒಂದು ಮುಂದಿನ ಫ್ಯೂಚರ್ ಮನೆಯಿಂದ ಬರೋವಂಥ ಕಷ್ಟಪಡೋವಂಥ ನಮ್ಮ ಕಮ್ಯುನಿಟಿಗಳಿಗೆ ಅವ್ರಿಗೊಂದು ರಿಲೀಫ್ ಸಿಗುವಂಥ ಮಟ್ಟಕ್ಕೆ ನಾವು ಮಾಡಬೇಕು ಅಂತ ನಾವು ಇದು ಮಾಡ್ತೀವಿ.
ಮತ್ತು ಇಲ್ಲಿ ನೀವು ನೋಡಿದ್ರೆ ಅದು ಟ್ರಾನ್ಸ್ಜೆಂಡರ್ಸು, LGBT community ಪಿಚ್ಚ ಕೇಳೋದು, ಪ್ರಾಸ್ಟಿಟ್ಯೂಷನ್ ಮಾಡೋದು, ಆ ಥರನೇ ನೋಡಿದ್ಯಾ. ಮತ್ತು ನಾವು ಹಂಗೆ ಇಲ್ಲ, ನಾವೆಲ್ಲ ಒಂದೇ ಅಂತ ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಓದಿದ್ದೀನಿ, ಎಲ್ಲ ಅರ್ಥ ಮಾಡಿಕೊಳ್ಳೋಕೆ ಈ ಈಕ್ವಾಲಿಟಿ ಪ್ರೈಡು November 9 start ಮಾಡಿದ್ದೀನಿ ನಾವು. ಅದಕ್ಕೆ ಲಾಂಚಿಂಗ್ ಈಗ ಮಾಡಿದ್ದೀವಿ. ಸೊ ಕನ್ನಡ ಪೀಪಲ್ ಅಂತ India total India people, all people is welcome. Thank you.